ಸೊ ಒಂದು ಪ್ರಶ್ನೆ ಇದೆ ಪ್ರವೀಣ್ ನಾಯಕ್ ಸರ್ಗೆ. ಆಶಾ ಶಣ ಎನ್ನೋರು ಕೇಳಿರೋಂಥ ಪ್ರಶ್ನೆ, how to come out of guilty feel. ಅಂದರೆ ಗಿಲ್ಟ್ ಫೀಲಿಂದ ಹೊರಗಡೆ ಬರುವಂಥ ಪಾಪ ಪ್ರಜ್ಞೆ ಅಂತ ಕನ್ನಡದಲ್ಲಿ ಕರಿತೀವಿ. ಏನೋ ತಪ್ಪು ಮಾಡಿರ್ತೀವಿ ಅಥವಾ ತಪ್ಪು ಆಗಿರುತ್ತೆ, ಯಾರಿಗೋ ಮನಸ್ಸು ನೋಯಿಸಿರ್ತೀವಿ ಅಥವಾ ಇನ್ನೊಂದು ಏನೋ ಆಗಿರುತ್ತೆ ನಮ್ಮಿಂದ, ಅಚಾತುರ್ಯ ಅಂತೀವಲ್ಲ ಆ ಥರದ್ದು. ಅದು ನಾವು ಗೊತ್ತಿದ್ದು ಮಾಡಿರ್ಬೋದು, ಗೊತ್ತಿಲ್ಲದೇ ಮಾಡಿರ್ಬೋದು. ಬಟ್ ಒಟ್ಟಿನಲ್ಲಿ ನಮ್ಗೆ ಅದ್ರ ಬಗ್ಗೆ we are not happy. ನಮ್ಗೆ ಅದು ಗೊತ್ತು ನಾವು ತಪ್ಪು ಮಾಡಿದ್ವಿ ಅಂತ ಹೇಳಿ, ಬಟ್ ಅದನ್ನು ಸರಿ ಮಾಡೋಕ್ಕಾಗಲ್ಲ. ಇನ್ನೊಂದು ಸಲ ತಪ್ಪಂತೂ ಆಗಿ ಹೋಗಿರುತ್ತೆ ಮತ್ತು ಆ ವ್ಯಕ್ತಿಗೆ ಹೋಗಿ ಕ್ಷಮೆ ಕೇಳೋಕ್ಕೂ ಆಗದೇ ಇರಬಹುದು, ಅಂದರೆ ಏನೋ ನಾವು ಬೇರೆಯವ್ರಿಗೆ ತಪ್ಪು ಮಾಡಿದರೆ. ಸೊ ಹೀಗಾಗಿ ನಮಗೆ ಅದು ಯಾವಾಗಲೂ ಕಾಡ್ತಾ ಇರುತ್ತೆ, ನಾನು ಅದನ್ನು ತಪ್ಪು ಮಾಡಿದೆ, ಆ ಟೈಮಲ್ಲಿ ನಾನು ಆ ಥರ ಇರಬಾರ್ದಾಗಿತ್ತು, ಆ ಥರ ನಡ್ಕೋಬಾರ್ದಾಗಿತ್ತು, ಆ ಥರ ಹೇಳಬಾರ್ದಾಗಿತ್ತು. ಸೊ ಈ ಒಂದು ಪಶ್ಚಾತ್ತಾಪ ಆಗ್ತಾ ಇದೆ, ಬಟ್ ಗಿಲ್ಟ್ ಕಾನ್ಷಿಯಸ್ನಿಂದ ಹೊರಗಡೆ ಬರೋಕ್ಕಾಗ್ತಾ ಇಲ್ಲ, ತಪ್ಪಿತಸ್ಥ ಭಾವನೆಯಿಂದ ಹೊರಗಡೆ ಬರೋಕ್ಕಾಗಲ್ಲ.
ತಪ್ಪಿತಸ್ಥ ಭಾವನೆ.
ಏನು ಮಾಡೋದು?
ಅದೇ ಸರ್, ಇದು ಭಾಳ ಜನ ಕೇಳೋ ಪ್ರಶ್ನೆ ನಮ್ಮ ಹತ್ರ. ಯಾಕಂದರೆ ಪ್ರತಿಯೊಬ್ಬರು ಅನ್ಬೋದು ಆಲ್ಮೋಸ್ಟು ಏನಾದ್ರು ಒಂದೊಂದೊಂದು ಗಿಲ್ಟ್ ಇರುತ್ತೆ ಅವ್ರಿಗೆ ಅಂತ. ನಾನೊಂದು ಸಲ ಟ್ವಿಟರಲ್ಲಿ ಟ್ವೀಟ್ ಮಾಡಿದ್ದೆ, "Sin won't kill you but guilt will" ಅಂತ. ನೀವು ಪಾಪ ಏನಂತ ಅಂದ್ಕೊಂಡಿದ್ದೀರೋ, ಪಾಪ ಮಾಡಿದ್ದೀರಿ ಅಂದ್ಕೊಂಡ್ರೆ ಅದು ನಿಮ್ಮನ್ನು ಸಾಯಿಸಲ್ಲ, ಅದು ನಿಮ್ಗೆ ಏನೂ ಮಾಡಲ್ಲ. ನೀವು ಗಿಲ್ಟ್ ಹಚ್ಕೊಂಡ್ಬಿಟ್ರೆ ಅದು ಸಾಯಿಸ್ಲೂಬೋದು ನಿಮ್ಮನ್ನು, ಕೊರಗಿ ಕೊರಗಿ ಸಾಯಂಗೆ ಮಾಡ್ಬೋದು, ಬೇಕಿಲ್ಲ ಅಂತ ಬರೆದಿದ್ದೆ. ಒಂದ್ಸಲ ಕ್ಲಬ್ ಹೌಸಲ್ಲೂ ಮಾತಾಡಿದ್ದೆ. ಅದು ಯಾರ್ಯಾರೋ ಏನು ಯಾರೋ ಯಾರ್ಯಾರ್ದು PAಗಳು ದೊಡ್ಡ ದೊಡ್ಡ ಇವ್ರದ್ದೆಲ್ಲ, ಯಾರೋ ಒಬ್ಬರು ಯಾರ್ದು ನನಗೆ ಹೆಸರು ಎಲ್ಲ ಸೆಲೆಬ್ರಿಟಿ ಇವರು ಅವರೆಲ್ಲ ಒಂದು ಮೆಸೇಜ್ ಎಲ್ಲ ಹಾಕಿದರು. ಅಂದರೆ ಅವ್ರಿಗೆ ಅಷ್ಟು ಇಷ್ಟ ಆಯ್ತದು, ಸರ್ ಒಂದು ರಿಲೀಫ್ ಸಿಕ್ತು ನನಗೆ ಅಂತೇಳಿ ಎಲ್ಲ ಮೆಸೇಜ್ ಹಾಕಿದ್ರು. ಎಲ್ಲರೂ ಒಂದು ತಿಳ್ಕೊಬೇಕಂದ್ರೆ nobody is perfect in this world. ಅಂದರೆ ಈ ಜಗತ್ತು ಹೆಂಗೆ ಬಯಸುತ್ತೆ ಹಂಗೆ ಹಾಗೇ ಇರೋದಕ್ಕೆ ಯಾರ ಕೈಲೂ ಆಗಲ್ಲ. ಏನೋ ಒಂದು 10 ರೂಪಾಯಿ ಲಂಚ ಕೊಟ್ಟರು ತಪ್ಪೇ, ಆವಾಗ 10 ರೂಪಾಯಿ ತಾನೇ ಅಂತಲ್ಲ. ಇನ್ನೇನೋ ಒಂದು ಆನೆ ಕದ್ರು ಕಳ್ಳ, ಇರುವೆ ಇದು ಕದ್ರು ಕಳ್ಳ ಅಂತಾರಲ್ಲ, ಅಡಿಗೆ ಕದ್ರು ಕಳ್ಳ ಅಂತಾರಲ್ಲ, ಆ ಥರ ಇರೋದ್ರಿಂದ ತಪ್ಪುಗಳು ಅಂತ ಗೊತ್ತಿದ್ರೆ ಎಷ್ಟೋ ಸಲ ಮಾಡಲ್ಲ ನಾವು.
ಅಡಿಕೆ ಕದ್ರುಕಳ.
ಅಕಸ್ಮಾತ್ ತಪ್ಪುಗಳು ಮಾಡಿದ್ರು ಅನಿವಾರ್ಯತೆಗೊಳಗಾಗಿ ಮಾಡಿಬಿಟ್ಟಿರ್ತೀವಿ ಅಂತಲೇ ಇಟ್ಕೊಳ್ಳೋಣ. ಇಲ್ಲಿ ಒಂದೇನೆಂದರೆ ಬೇರೆಯವ್ರಿಗೆ ನೋವಾಗುವಂಥದ್ದು ಈ ಥರದ್ದೆಲ್ಲ ಮಾಡುವಾಗ ಅದರದ್ದು ಹತ್ರ ಒಂದು ಸಣ್ಣ ಚಿಂತೆ ಇದ್ದರೆ ಅದನ್ನು ಸರಿ ಮಾಡೋಕ್ಕಾರು ಹೋಗ್ಬೋದು, ಆ ನೋವನ್ನು ಸರಿ ಮಾಡೋದಕ್ಕೆ. ಇದು ಏನೋ ಅಲ್ಲದೆ ಏನೋ ಆ ಕಾಲಕ್ಕೇನೋ ಆಯಿತು ಅನ್ನೋ ಥರ ಇದ್ದಾಗ ಯಾವತ್ತೂ ನೋಡಿ, ಕಂಪ್ಯೂಟರ್ ನೀವು ಹಿಂದ್ಗಡೆ ಹೋಗ್ಬಿಟ್ಟು ಇವತ್ತಿನ ತಾರೀಕು ಬಿಟ್ಟು ಹಿಂದಿನ ತಾರೀಕು ಹೋಗ್ಬಿಟ್ಟು ನೀವೇನು ಬೇಕಾದ್ರೆ ಅಲ್ಲಿ ಕರೆಕ್ಷನ್ ಮಾಡ್ಬೋದು. ಜೀವನದಲ್ಲಿ ಆಗಲ್ಲ. ಜೀವನ is dead and gone, yesterday is dead and gone ಅಂತಾರಲ್ಲ, ಸತ್ತೋಯ್ತದು. ಹಿಂದಿನ ದಿವಸದ ಪೇಪರ್ಗೆ ಬೆಲೆ ಇಲ್ಲ ಇಲ್ಲಿ, ಪೊಟ್ಣ ಕಟ್ಟಕ್ಕೆ ಮಾತ್ರ ಅದು. ಬೆಳಗ್ಗೆ ಬಂದರೆ 11 ಗಂಟೆಗೆ ಅದು ಹೊರಟೋಗುತ್ತೆ. ಸೊ ನಾವು ಹಿಂದಿನ ಯೋಚನೆ ಮಾಡಿ ಏನು ಮಾಡೋದಿದೆ? ಸತ್ತು ವಿಚಾರಗಳು ಅಂತಾರಲ್ಲ, ಅದು ಮುಗಿದೋಯ್ತದು. ನಾವು ಹಿಂದಕ್ಕೆ ಹೋದಷ್ಟು ಸಫರ್ ಆಗ್ತೀವಿ ತಿರ್ಗಾ. ಈಗ ನನ್ನ ಜೀವನ ದಾರಿ ಮುಂದೆ ಸಾಗಬೇಕು ಅಂದರೆ ನಾನು ಒಂದು ಬೈಕಲ್ಲಿ ಹೋಗ್ತೀನಿ, ನಾನು ಮುಂದಕ್ಕೆ ನೋಡ್ತಾ ಹೋಗ್ಬೇಕು.
ನಾನು ಹಿಂದಕ್ಕೆ ನೋಡ್ದೆ, ಅಯ್ಯೋ ಅಲ್ಲೊಬ್ಬ ಹಿಂಗೆ ಅಂತ ನೋಡ್ತಾ ಹೋದರೆ ಹೊಡಿತೀನಿ, ಡ್ಯಾಶ್ ಆಗುತ್ತಿಲ್ಲ, ಆಮೇಲೆ ನನ್ನ ದಾರಿ ತಪ್ತೀನಿ ನಾನು.
ಕರೆಕ್ಟ್.
ಸೊ ಬಿಟ್ಬಿಡಿ ಅದನ್ನ, ಏನೇ ಆಗಿರ್ಬೋದು. ಸಾಧ್ಯ ಆದರೆ ಅದಕ್ಕೆ ಸಮಾಧಾನ ಮಾಡೋಕ್ಕೆ ನೋಡಿ, ನಿಮ್ಮಿಂದ ನೋವಾದರೆ ಅದು ನೋವನ್ನು ಪರಿಹರಿಸೋಕ್ಕಾಗುತ್ತಾ ನೋಡಿ. ಏನಾದ್ರು ಫೈನಾನ್ಷಿಯಲಿ ಲಾಸ್ ಮಾಡಿದರೆ, ನಿಮ್ಗೆ ಆದ್ರೆ ಕೊಟ್ಟು ಕದ್ಬಿಟ್ಟಿದ್ದೋ ಏನೋ ಮಾಡಿದ್ವೋ ಅದನ್ನು ವಾಪಸ್ ಕೊಡೋಕ್ಕೆ ನೋಡಿ. ನೀವು ಗಿಲ್ಟಿದ್ರೆ ಮಾತ್ರ, ಇಲ್ಲಾಂದರೆ ಸಿಗಾಕೊಂಡಾಗ ಕೊಡಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ. ಅಂದರೆ ನನಗೆ ಕಾಡಬಾರ್ದು ಅದು.
ಓಕೆ.
ಹೌದಪ್ಪ ತೊಗೊಂಡೆ, ಅವನೊಂದು ಇದೊಂದು ಬುರುಡೆನ ಹೊಡೆದಾಕಿದ್ದ ಅಲ್ಲಿ ಯಾವುದೋ ನಮ್ಮ ಮನೇಲಿ ಅಂತೇನೋ ಅಂದರೆ ನಿಮ್ಮ ಇಷ್ಟ ಅದು. ನಾನಿಲ್ಲ, ನಾನು ಜಡ್ಜ್ ಅಲ್ವಲ್ಲ, ಅದು ಪೊಲೀಸ್ಗೆ ಹೋಗುತ್ತೆ ಆಮೇಲೆ, ಅದು ಅವ್ರು ನೋಡ್ಕೋತಾರೆ. ಬಟ್ ಬೇಸಿಕಲಿ ಗಿಲ್ಟ್ ಇಟ್ಕೋಬೇಡಿ. ಸುಮ್ಮನೆ ತಮಾಷೆಗೆ ಹೇಳಿದೆ ಅದನ್ನ ಅಂತ. ಯಾಕಂದರೆ ಈ ಅದನ್ನು ತಲೆಗೆ ಹಾಕ್ಕೊಂಡಷ್ಟು ನಮಗೆ ಮಾತ್ರ ಲಾಸು, ಅವ್ರಿಗೆ ಗೊತ್ತೇ ಆಗಿರಲ್ಲ ಇನ್ನೊಬ್ರಿಗೆ ನೀವು ಈ ತಪ್ಪಿತಸ್ಥ ಭಾವನೆಯಲ್ಲಿ ಇಟ್ಕೊಂಡಿದ್ದೀರಾ ಅಂತ. ಒಂದು ಸಲ ನಿಮ್ಗೆ ಅನ್ನಿಸ್ತಾ ಛೇ ನಾನು ಮಾಡಬಾರ್ದು ಸಾಕು, ಅದಕ್ಕೆ ಹೇಳ್ತಾರೆ ನೋಡಿ, ಪಾಪಕ್ಕೆ ಪ್ರಾಯಶ್ಚಿತ್ತವೇ ಪರಿಹಾರ ಅಂತ. ಒಂದು ಸಲ ಛೇ ಅನ್ನಿಸ್ತಾ ನಿನಗೆ ಮಾಡಬಾರ್ದಾಗಿತ್ತಲ್ಲ ಅನ್ನಿಸ್ತಾ, ಅದೇ ಪರಿಹಾರ ಅಂತ.
ಅದೇ ಪರಿಹಾರ. ಹ್ಞೂ ಹ್ಞೂ ಹ್ಞೂ
ಒಂದು ಸಲ ಅನ್ನಿಸ್ತಲ್ಲ, ಆದಷ್ಟು ಅದು ಒಳ್ಳೇದು ಮಾಡೋಕ್ಕೆ ಹೋಗ್ತೀರಾ ಅಂತ.
ಸೊ ಅದು ಅನಿಸ್ದಾಗ ಅದರ ಅರ್ಥ ಏನು ಅಂದರೆ ಇನ್ನೊಂದ್ಸಲ ನೀವು ಮಾಡಲ್ಲ ಅಂತ ಅರ್ಥ ಅಲ್ವಾ?
ಹಾಂ ಹೌದು,
ನೀವು ಮಾಡಬಾರ್ದು ಅಷ್ಟೇ, ಸಿಂಪಲ್.
ಅಷ್ಟೇ ಸಿಂಪಲ್ ಅದು. ಅದಕ್ಕೆ ಅದು ತಲೆ ಕೆಡಿಸ್ಕೊಂಡು ಪ್ರಯೋಜನ, ಸಾಧ್ಯ ಆದಷ್ಟು ಹೆಲ್ಪ್ ಮಾಡಿ, ಆದರೆ ಅದಕ್ಕೂ ಶಕ್ತಿ ಇಲ್ಲ ಬಿಟ್ಬಿಡಿ ಅಷ್ಟೇ. ಬಟ್ ಇದನ್ನು ತಿಳ್ಕೊಬೇಡಿ ಅಂತ. ಮ್ಯಾಕ್ಬೆತ್ ಇಡೀ ಕತೆ ಅದ್ರ ಮೇಲೆ ನಿಂತಿದೆ ಸರ್ ಶೇಕ್ಸ್ಪಿಯರ್ದು. ಅವನು ಲಕ್ಷಾಂತರ ಜನರನ್ನು ಕೊಂದಂಥ ಯೋಧ ಅವನು ಯುದ್ಧ ಭೂಮಿಲಿ. ಅವನು ದೊರೆನ ಸಾಯಿಸ್ಬಿಡ್ತಾನೆ, ಅವನು ವೀಕ್ ದೊರೆ ಆಗಿರ್ತಾನೆ, ಅವನಿದ್ರೆ ಈ ದೇಶನೇ ಹೊರಟೋಗ್ಬಿಡುತ್ತೆ ಅಂತ ಸಾಯಿಸ್ತಾನೆ. ಆ ಗಿಲ್ಟ್ ಕಾಡೋಕ್ಕೆ ಶುರು ಆಗುತ್ತೆ ಅವನಿಗೆ. ಲಕ್ಷ ಜನ ಹೊಡೆದಿದ್ದು ಅವನು ಕಾಡಲಿಲ್ಲ, ಅಷ್ಟು ಜನ ಕೊಂದಿದ್ದಾನೆ ಅವನು, ಅದೇನಂತಿಲ್ಲ. ನನ್ನ ದೊರೆ ನನ್ನ ನಂಬಿದ್ದ, ನಾನು ಹೊಡೆದ್ಬಿಟ್ನಲ್ಲ ಅಂತ ಗಿಲ್ಟ್ ಕಾಡ, ಗಿಲ್ಟಲ್ಲೇ ಸಾಯ್ತಾನೆ ಅವನು ಕೊನೆಗೆ. ಏನೇನೋ ಮಾಡೋಕೆ ಅವನೇ ರಜೆ ಆಗ್ತಾನೆ ಅಷ್ಟು. ಆಯಾ ಮಂತ್ರವಾದಿಗಳೆಲ್ಲ ಬರ್ತಾರೆ, ಅವರೆಲ್ಲ ಏನೇನೋ ಹೇಳ್ತಾರೆ, ಹೇಳಿ ಹೇಳಿ ಕೊನೆಗೆ ಅಷ್ಟು ನಿಜ ಆದವರು ಸತ್ತೋಗ್ಬಿಡ್ತಾನೆ ಅವನು. Tragedy of Macbeth is guilt.
Yes, ನನಗೆ ನೀವು ಅಣ್ಣವ್ರ ಬಗ್ಗೆ ಹೇಳಿದೊಂದು ನೆನಪಿದೆ, ಒಂದು ಇನ್ಸಿಡೆಂಟ್ ಹೇಳಿದ್ರಿ ನೀವು. ದೇವ್ರ ಹತ್ರ ಹೋಗಿ ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಪ್ಪು ಮಾಡಿದರೆ ಅದನ್ನ ಹೇಳಿ ಸರ್ ಇನ್ನೊಂದ್ಸಲ.
ಹಾಂ ಹೌದು, ಅವ್ರು ಹೇಳಿದ್ದು, ಅವ್ರು ತುಂಬ ಸೀರಿಯಸ್ ಆಗಿ ಹೇಳ್ತಾನೆ ಹೇಳಿದಿಲ್ಲ ಅವರು. ಅದು ಯಾವಾಗ ಅದನ್ನು ಏನು ಹೇಳ್ತಾರೆ ಅಂದರೆ ಅವರು ಅವರು ಅವರ ಮುಖ ಎಲ್ಲ ಅದರಲ್ಲೇ ಮುಳುಗೋಗೋದಾಗ ಅದನ್ನು ಅನುಭವಿಸ್ತಾರೇನೋ ಅನಿಸ್ಬಿಡುತ್ತೆ. ಪ್ರವೀಣ್, ನಾವು ಅಯ್ಯಪ್ಪನ ಬೆಟ್ಟಕ್ಕೆ ಹೋಗ್ತೀವಲ್ವ? ಹೌದು ಸರ್. ಅಲ್ಲಿ ನಿಂತ್ಕೊಂಡು ಕೇಳ್ತೀವಿ, ಗೊತ್ತಿದ್ದೋ ಗೊತ್ತಿಲ್ಲದೆ ಏನೋ ತಪ್ಪು ಮಾಡಿದ್ರೆ ಕ್ಷಮಿಸ್ಬಿಡಪ್ಪ, ತಪ್ಪಾಗಿದ್ರೆ ಕ್ಷಮಿಸಪ್ಪ ಅಂತೀವಲ್ವ ಅಂತ. ಹ್ಞೂ ಸರ್ ಅಂತ. ಗೊತ್ತಿಲ್ಲದೆ ಮಾಡಿದೆ ನೀನು ಅಂತ. ಅವರ ಸ್ಟೈಲ್ ಖುಷಿ ನನಗೆ. ಅಲ್ಲ, ಗೊತ್ತಿದ್ದು ಮಾಡಿರ್ತೀವಿ, ಅವೆಲ್ಲ ಬಿಟ್ಬಿಡು, ತಪ್ಪು ಮಾಡಿದ್ದೀನಿ ಕ್ಷಮಿಸ್ಬಿಡಪ್ಪ ಅಂತ.
ಓಕೆ.
ಯಾರು ದೇವ್ರ ಹತ್ರ ಆಟ ಆಡ್ತೀನಿ ನೀನು ಅಂತ ಅಲ್ಲೋಗ್ಬಿಟ್ಟು ತಪ್ಪು ಮಾಡಿದ್ಯಾ, ತಪ್ಪು ಮಾಡಿದ್ದೀನಪ್ಪ ಕ್ಷಮಿಸ್ಬಿಡು ಅಂತ ಅಷ್ಟಾರು ಕೇಳ್ಕೊ. ಗೊತ್ತಿದ್ದೋ ಗೊತ್ತಿಲ್ಲ ಯಾರಿಗೆ ಯಾಮರ್ಸ್ತೀನಿ ಅಂತ ಹಿಂಗೆ ಸುಮ್ಮನೆ ತಮಾಷೆ ಮಾಡೋರು. ಆ ಥರ ನಾವು ಸರೆಂಡರ್ ಆಗ್ಬಿಟ್ರೆ ಆಗೋಯ್ತು. ಆ ಗಿಲ್ಟು ಅದು ನೋಡಿ, ಒಳ್ಳೆ ಉತ್ತರ ಅದು. ನಾನು ತಪ್ಪಾಗಿದೆ, ನನಗೆ ಕ್ಷಮಿಸ್ಬಿಡಪ್ಪ, ಅದು ನೀವು ನಾನು ಫ್ರೆಂಡ್ ಹತ್ರನೇ ಹೋಗಿ ಹೇಳಿ, ನಾನು ತಪ್ಪು ಮಾಡಿದೆ ಕಣ ಕ್ಷಮಿಸ್ಬಿಡು, ನಂಗೆ ಹೇಳೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ, ಇಷ್ಟು ದಿವಸ ಒದ್ದಾಡಿದೆ, ನಾನು ಬೇಕು ನನಗೆ ನೀನು ಬೇಕು, ನಾನು ತಪ್ಪು ಮಾಡಿದೆ, ಏನು ಮಾಡ್ಬೇಕು ಹೇಳಪ್ಪ, ಅದಕ್ಕೆ ನಾನು ಮಾಡ್ಕೊಡ್ತೀನಿ, ಏನೋ ಒಂದು ಮಾಡಿ ಚೆಂದಾಗಿ ಇಟ್ಕೋಬೋದು ತಿರ್ಗಾ.
ಸೊ ನಿಮ್ಮ ಪ್ರಶ್ನೆಗಳಿಗೆ ಪ್ರವೀಣ್ ನಾಯಕ್ ಸರ್ ಉತ್ತರ ಕೊಟ್ಟಿದ್ದಾರೆ.
ಸೊ ಈ ಥರ ಪ್ರಶ್ನೆಗಳನ್ನ ಕಳಿಸ್ತಾ ಇರಿ ಮತ್ತೇನಾದರೂ ಇದ್ದರೆ. ಬಟ್ ನನ್ನ ರಿಕ್ವೆಸ್ಟನ್ನು ದಯವಿಟ್ಟು ಎಲ್ಲ ಕಂಪ್ಲೀಟ್ ಎಪಿಸೋಡ್ಗಳನ್ನ ನೋಡಿ. ಪ್ರವೀಣ್ ನಾಯಕ್ ಸರ್ ತುಂಬ ಹಿಂದೆ ಕೂಡ ಸುಮಾರು ಎಪಿಸೋಡ್ಗಳನ್ನ ಮಾಡಿದ್ದೀವಿ. ಒಂದು ಪರ್ಸ್ಪೆಕ್ಟಿವ್ ನಿಮಗೆ ಸಿಗುತ್ತೆ, ಒಂದು ಹೋಲಿಸ್ಟಿಕ್ ವ್ಯೂ. ಅಂದರೆ ಅಲ್ಲಲ್ಲಲ್ಲಿ ನೋಡ್ಕೊಂಡ್ಬಿಟ್ರೆ ನಿಮಗೆ ಫುಲ್ ಅರ್ಥ ಆಗಲ್ಲ, ಪ್ರಶ್ನೆಗಳು ಜಾಸ್ತಿ ಆಗುತ್ತೆ. ಸೊ ಈ ಎಲ್ಲ ಪ್ರಶ್ನೆಗಳು ಉತ್ತರ ಕೊಟ್ಟಂಥ ಪ್ರವೀಣ್ ನಾಯಕ್ ಸರ್ಗೆ ನಿಮ್ಮೆಲ್ಲ ಪರವಾಗಿ ಧನ್ಯವಾದಗಳು ಸರ್.
ನಮಸ್ಕಾರ.
Thank you. So ಹೊಸ ವರ್ಷದ ಶುಭಾಶಯಗಳು ಮತ್ತೊಂದು ಸಲ. ಜನವರಿ ತಿಂಗಳು ಪೂರ್ತಿ ಹೇಳ್ಬೋದಲ್ಲ ಸರ್ ಹೊಸ ವರ್ಷ ಶುಭಾಶಯ ಅಂತ?
ಹೇಳ್ಬೋದು.
ಸೊ ಪ್ರತಿದಿನ ಹೊಸ ದಿನ ಹೊಸ ವರ್ಷ. ಸೊ ನಿಮಗೆಲ್ಲ ಒಳ್ಳೆಯದಾಗಲಿ. So thank you very much. ನೋಡ್ತಾರೆ Gaurish Akki Studio, ಒಳ್ಳೆ ಕಾರ್ಯಕ್ರಮಗಳು.